ಅನ್ಯಾನ್ಯ ಪಕ್ಷಗಳಿಂದ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಯಾಗುವ ಈ ಕಾರ್ಯಕ್ರಮಕ್ಕೆ ಏಕತ್ರೀಕರಣಗೊಂಡಿರುವ ಈ ಸಭೆಯ ಒಳಗಡೆ ಎಲ್ಲರನ್ನ ಸ್ವಾಗತ ಮಾಡಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಸರಳ ಸಜ್ಜನಿಕೆಯ ಮುಖ್ಯಮಂತ್ರಿಗಳು, ಸಾಮಾನ್ಯ ಜನರ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಬೊಮ್ಮಾಯಿ ಅವರೇ, ಹಿರಿಯ ಸಚಿವರುಗಳಾಗಿರ್ತಕ್ಕಂಥ ಗೋವಿಂದ ಕಾರಜೋಳ ಅವರೇ, ಡಾಕ್ಟರ್ ಅಶ್ವಥ್ ನಾರಾಯಣ ಅವರೇ, ಎಸ್ ಟಿ ಸೋಮಶೇಖರ್ ಅವರೇ, ಭೈರತಿ ಬಸವರಾಜ್ ಅವರೇ, ಗೋಪಾಲಯ್ಯ ಅವರೇ, ಮಿತ್ರ ಜಗ್ಗೇಶ್ ಅವರೇ, CP Yogeshwar ಅವರೇ, ದೇವೇಗೌಡ ಅವರೇ, ಸೇರಿರ್ತಕ್ಕಂಥ ಎಲ್ಲ ಬಂಧುಗಳೇ, ಇವತ್ತು ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಹತ್ತಾರು ವರ್ಷಗಳ ಕಾಲ ದುಡಿದು 2 ಬಾರಿ ಶಾಸಕರಾಗಿ, 1 ಬಾರಿ ಲೋಕಸಭಾ ಸದಸ್ಯರಾಗಿ, ಒಬ್ಬ ನಿವೃತ್ತ ನ್ಯಾಯಾಧೀಶರಾಗಿ ಕಾರ್ಯವನ್ನು ಮಾಡಿರ್ತಕ್ಕಂತಹ ಆದರಣೀಯ ಮುದ್ದೆ ಹನುಮೇಗೌಡರು, ಚಲನಚಿತ್ರ ನಟನಾಗಿ, ಒಬ್ಬ JDU ಅಲ್ಲಿ ಲೋಕಸಭಾ ಸದಸ್ಯನಾಗಿ NDA ಮಿತ್ರಕೂಟದಲ್ಲಿ ಇದ್ದು ಅನಿವಾರ್ಯ ಕಾರಣಕ್ಕೆ ಕಾಂಗ್ರೆಸ್ನ ಒಳಗೆ ಪ್ರವೇಶ ಮಾಡಿ ಮತ್ತೆ ಭಾರತೀಯ ಜನತಾ ಪಾರ್ಟಿ ಒಳಿತು ಅಂತ ಹೇಳಿ ಬಂದಿರುತ್ತ ಶಶಿಕುಮಾರ್ ಅವರು, ಸೇವಾದಳದ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಹನುಮಂತರಾವ್ ಜವಳಿ ಅವರು, ಒಬ್ಬ ದಕ್ಷ ಅಧಿಕಾರಿಯಾಗಿರ್ತಕ್ಕಂಥ ಅನಿಲ್ ಕುಮಾರ್ ಅವರು ಮತ್ತು ರಮೇಶ್ ಮುನಿಯಪ್ಪ ಅವರು ಮತ್ತು ಅವ್ರ ಜೊತೆ ಹತ್ತಾರು ಜನ ಭಾರತೀಯ ಜನತಾ ಪಾರ್ಟಿ ಸೇರಿದ್ದೀರಿ. ನಿಮ್ಮೆಲ್ಲರನ್ನ ಹೃದಯಪೂರ್ವಕವಾಗಿ ಪಾರ್ಟಿಯ ಒಳಗೆ ನಾನು ಸ್ವಾಗತಿಸ್ತೇನೆ. ವಿಶೇಷವಾಗಿ ಇದೊಂದು ಸಂದೇಶ. ಈ ಸಂದೇಶ ಮುದ್ದೆ ಹನುಮೇಗೌಡರು ಬಂದಿದ್ದಾರೆ, ಶಶಿಕುಮಾರ್ ಬಂದಿದ್ದಾರೆ ಅನ್ನುವಂಥದ್ದು ಇದು ಸಂಕೇತ. ಕಾದು ನೋಡಿ, ಇನ್ನೊಂದು 15-20 ದಿವಸ ಒಳಗೆ ಅಥವಾ ಈ ಚುನಾವಣೆಯ ಒಳಗೆ ಕಾಂಗ್ರೆಸ್ನ ಮನೆಗೆ ಬಾಗಿಲು ಹಾಕುತ್ತೆ. ಕಾಂಗ್ರೆಸ್ನಲ್ಲಿರ್ತಕ್ಕಂಥವರೆಲ್ಲ ಭಾರತೀಯ ಜನತಾ ಪಾರ್ಟಿ ಪ್ರವೇಶ ಮಾಡ್ತಾರೆ. ಹತ್ತಾರು ಜನ ಇವತ್ತು ನಮ್ಮ ಬಾಗಿಲನ್ನು ತರ್ತಾ ಇದ್ದಾರೆ. ಇದಕ್ಕೆ ಬಹಳ ಒಳ್ಳೆಯ ವಾತಾವರಣಗಳು ಹೇಗಿದ್ದಾವೆ ರಾಜ್ಯದಲ್ಲಿ. ಬಹಳ ಭಾರತ್ ಜೋಡೋ ಆದಾಗ ಒಂದು ವಾತಾವರಣ ನಿರ್ಮಾಣ ಆಗಿದೆ. ರಾಹುಲ್ ಗಾಂಧಿ ಅವರು ಯಾತ್ರೆ ಮಾಡ್ತಾರೆ ಅಂತ ಹೇಳಿದ್ರು. ವಿಶೇಷ ರಾಹುಲ್ ಗಾಂಧಿ ಹೋದವಲ್ಲಿ ಎಲ್ಲ ಪಕ್ಷ ಸೋತಿದೆ. ಅದಕ್ಕೆ ಉದಾಹರಣೆ, ಮೊನ್ನೆ ಕೊಳ್ಳೇಗಾಲದಲ್ಲಿ ಅವರು ಕಾಲಿಟ್ಟರು. ಕೊಳ್ಳೇಗಾಲದಲ್ಲಿ 7ಕ್ಕೆ 7 ಸ್ಥಾನಗಳನ್ನು ಭಾರತೀಯ ಜನತಾ ಪಾರ್ಟಿ ಬಂದಿದೆ. ಬಿಜಾಪುರದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭೂತಪೂರ್ವವಾಗಿರ್ತಕ್ಕಂಥ ಗೆಲುವನ್ನು ಸಾಧಿಸಿದೆ. ಅತಿ ಹೆಚ್ಚು ಚುನಾವಣೆಯಲ್ಲಿ ಮೊನ್ನೆಯ ಫಲಿತಾಂಶ ಭಾರತೀಯ ಜನತಾ ಪಾರ್ಟಿ ಪರವಾಗಿದೆ. ಹಾಗಾಗಿ ಕಾಂಗ್ರೆಸ್ ಮನೆ ಖಾಲಿಯಾಗಿದೆ, ಭಾರತೀಯ ಜನತಾ ಪಾರ್ಟಿಯ ಕಮಲ ಅರಳುತ್ತೆ. ಇದಕ್ಕೆ ಸಂದೇಶ ಇವತ್ತು ಮುದ್ದೆ ಹನುಮೇಗೌಡರ ಮುಖಾಂತರವಾಗಿ ಆಗಿದೆ, ಶಶಿಕುಮಾರ್ ಮುಖಾಂತರವಾಗಿ ಆಗಿದೆ. ಕಾರಣ, ಇವತ್ತು ರಾಜ್ಯದಲ್ಲಿ ಎರಡು ನರೇಂದ್ರ ಮೋದಿ ಅವರ ಆಡಳಿತವನ್ನ ಜನ ಒಪ್ಪಿದ್ದಾರೆ. ಇಡೀ ದೇಶದಲ್ಲಿ ಪರಿವರ್ತನೆ ಗಾಳಿ ಬೀಸ್ತಾ ಇದೆ. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ, ಕಚ್ಚಿನಿಂದ ಕಾಮರೂಪದವರೆಗೆ ಕಮಲ ಅರಳುತ್ತೆ. ಕರ್ನಾಟಕದಲ್ಲಿ ಕಷ್ಟ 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 ಹೇಳ್ತಿದ್ರು. ಆದ್ರೆ ಯಾವಾಗ ಬೊಮ್ಮಾಯಿಯವರು ST ಸಮುದಾಯಗಳಿಗೆ ನ್ಯಾಯ ಕೊಟ್ರ, SCಗಳಿಗೆ ನ್ಯಾಯವನ್ನ ಕೊಟ್ರ, ಇವತ್ತು ಪೌರ ಕಾರ್ಮಿಕರಿಗೆ ನ್ಯಾಯವನ್ನ ಕೊಟ್ರ, ಆ ನಂತರ ಇಡೀ ರಾಜ್ಯದ ಚಿತ್ರಣ ಬದಲಾವಣೆ ಆಗಿದೆ. ಇಡೀ ಸಮುದಾಯಗಳು ಇವತ್ತು ಭಾರತೀಯ ಜನತಾ ಪಾರ್ಟಿ ಪರವಾಗಿದೆ. ಯಾವ ಕಾಂಗ್ರೆಸ್ ನಂಬಿತ್ತ, ಯಾವ ಕಾಂಗ್ರೆಸ್ ನಂಬಿತ್ತ, ಇದು ನಮ್ಮ ತಲತಲಾಂತರದ ಮತಗಳು ಅಂತ ತಿಳ್ಕೊಂಡಿದ್ರ, ಇವತ್ತು ತಲತಲಾಂತರದ ಮತಗಳು ಕೈ ಬಿಟ್ಟು ಹೋಗಿದೆ. ಅದ್ಯಾಕೆ ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಕೈ ಬಿಟ್ಟಿದ್ದಾರೆ, ಬಸವರಾಜ ಬೊಮ್ಮಾಯಿ ಅವರ ಕೈಯನ್ನು ಹಿಡಿತಿದ್ದಾರೆ, ಕಮಲವನ್ನು ಅರಳಿಸುವ ಕಾಯಕಗಳಾಗ್ತಾ ಇದ್ದಾವೆ. ಹಾಗಾಗಿ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶ, ಮುಂದಿನ ಚುನಾವಣೆಯಲ್ಲಿ 150 ಸ್ಥಾನಗಳನ್ನ ಭಾರತೀಯ ಜನತಾ ಪಾರ್ಟಿ ಗೆದ್ದೇ ಗೆಲ್ಲುತ್ತೆ, ಮತ್ತೊಮ್ಮೆ ನಮ್ಮ ಅಧಿಕಾರವನ್ನ ತರುತ್ತೆ ಅನ್ನತಕ್ಕಂಥ ವಿಶ್ವಾಸ ಇವತ್ತು ಬರ್ತಾ ಇದೆ. ಅದಕ್ಕೆ ಉದಾಹರಣೆಗಳು, ಮೊನ್ನೆ ಕಲಬುರಗಿಯಲ್ಲಿ ನಡೆದಿರ್ತಕ್ಕಂಥ ನಮ್ಮ OBC ಮೋರ್ಚಾದ ಸಮಾವೇಶ, ಸಿದ್ದರಾಮಣ್ಣನವರಿಗೆ ಕನ್ನಡಕ್ಕೆ ಬೇರೆ ಕೊಡಬೇಕು. ಅಶ್ವಥ್ ನಾರಾಯಣ್, ನೀವು ಡಾಕ್ಟರ್ ಇದ್ದೀರಿ. ಹೇಳಿದ 40-50 ಸಾವಿರ ಜನ. ಒಂದ್ಸಾರಿ ಸಿದ್ದರಾಮಣ್ಣ ಕಲಬುರಗಿ ಒಳಗೆ ಹೋಗುವುದು ಒಳ್ಳೇದು, ಅಧ್ಯಯನ ಮಾಡಿ ಹೊರಡು. ಅವರು 40,000 ಜನ ಯಾವುದು, 5 ಲಕ್ಷ ಜನ. ಇವರಾಗೆ ಹಣ ಹೆಂಡ ಕುಡಿದು ತರಿಸಲಿಲ್ಲ, ಇವರಾಗೆ ಬಿರಿಯಾನಿ ಕೊಟ್ಟು ತರಿಸಲಿಲ್ಲ, ಇವರಾಗೆ ಬಸ್ ಕೊಟ್ಟು ಬರಲಿಲ್ಲ. ಜನ ಸ್ವಯಂ ಪ್ರೇರಿತರಾಗಿ ಇಡೀ ರಾಜ್ಯದ ಹಿಂದುಳಿದ ಸಮುದಾಯ ನಾವು ಭಾರತೀಯ ಜನತಾ ಪಾರ್ಟಿ ಹೊರಗೆ ಇದೆ ಅಂತ ಹೇಳಿ 4ರಿಂದ 5 ಲಕ್ಷ ಜನ ಕಲಬುರಗಿ ಒಳಗೆ ಬಂದರು. ಇವತ್ತು ಇಡೀ ಪ್ರವೇಶ ಆಗಿದೆ ಭಾರತೀಯ ಜನತಾ ಪಾರ್ಟಿ ಒಳಗೆ. ಹಿಂದುಳಿದ ವರ್ಗದ ಸಮುದಾಯಗಳು ಒಂದು ಏಕತ್ರೀಕರಣ ಆಗ್ತಾ ಇದೆ. ಹಾಗಾಗಿ ಇವತ್ತು ಕಾಂಗ್ರೆಸ್ಗೆ ಭಯ ಕಾಡ್ತಾ ಇದೆ. ಆ ಭಯ ಏನಿಲ್ಲ, ಮುಂದಿನ ಚುನಾವಣೆಯಲ್ಲಿ ಮತ್ತೆ ಭಾರತೀಯ ಜನತಾ ಪಾರ್ಟಿ ಗೆಲುವಾಗುತ್ತೆ ಅಂತ ಹೇಳಿ ವಿಶ್ವಾಸ ಇರಲಿ. ಮುದ್ದಹನುಮೇಗೌಡ್ರೆ, ಭಾರತೀಯ ಜನತಾ ಪಾರ್ಟಿಗೆ ಬಂದವರೆಲ್ಲರೂ ನಾಯಕರಾಗಿದ್ದಾರೆ ನೋಡಿ. ಶಶಿಕುಮಾರ್ರೆ, ಅನಿಲ್ ಕುಮಾರ್ರೆ, ಅಧಿಕಾರಿಗಳಾದವರು ಇಲ್ಲಿ ಮಂತ್ರಿಗಳಾಗಿದ್ದಾರೆ. ಹತ್ತಾರು ಜನ ಬೇರೆ ಬೇರೆ ಸ್ಥಾನಗಳಿಗೆ ಹೋಗಿದ್ದಾರೆ. ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ ಎಲ್ಲರನ್ನ ವಿಶ್ವಾಸದಿಂದ ಕಾಣ್ತದೆ. ನೀವು ಬಂದವರು ಅಷ್ಟೇ ವಿಶ್ವಾಸದಲ್ಲಿರ್ಬೇಕು. ಇಲ್ಲಿ ನಾನು ಎಲ್ಲ ಕಡೆ ಹೇಳಲಿಕ್ಕಿದೆ, ಹಾಲು ಸಕ್ಕರೆ ಆಗಬೇಕು. ಹಾಲಿನೊಳಗೆ ಸಕ್ಕರೆ ಬೆರೆತ ಮೇಲೆ ಸಿಹಿ ಮಾತ್ರ ಕೊಡಬೇಕು, ಸಕ್ಕರೆ ಕಾಣಬಾರ್ದು. ಭಾರತೀಯ ಜನತಾ ಪಾರ್ಟಿ ಹಾಲಿದ್ದಾಗೆ ನೀವು ಸಕ್ಕರೆಯಾಗಿ ಬಂದಿದ್ದೀರಿ, ಇನ್ನು ಮುಂದಕ್ಕೆ ನಿಮ್ಮನ್ನು ಸೇರಿಸಿ ಇಲ್ಲಿ ಎಲ್ಲರಿಗೂ ಸಿಹಿಯನ್ನು ಕೊಡುವಂತ ಕೆಲಸ ಕಾರ್ಯಗಳಾಗಬೇಕು. ನೀವು ನಮ್ಮೊಳಗೆ ಒಂದಾಗಬೇಕು, ನಮ್ಮೊಳಗೆ ಒಂದಾಗಬೇಕು. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ನಿಮ್ಮನ್ನು ಕರೆದಿದೆ, ಸ್ವಾಗತ ಮಾಡಿದೆ. ಪಾರ್ಟಿಯ ಕಾರ್ಯಕರ್ತರಾಗಿ ಹತ್ತಾರು ವರ್ಷಗಳ ಕಾಲ ಕೆಲಸ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಿಮಗೆ ಗೌರವ, ಸ್ಥಾನಮಾನಗಳನ್ನು, ನಿಮ್ಮ ಇಚ್ಛೆಯ ರಾಜಕಾರಣವನ್ನು, ಅವಕಾಶಗಳನ್ನು ಕೊಡುತ್ತೆ. ನನಗೆ ಮುದ್ದಹನುಮೇಗೌಡರದ್ದು ಬಹಳ ಪರಿಚಯ. 2009ರಿಂದ 2014ರವರೆಗೆ ಲೋಕಸಭೆಯಲ್ಲಿ ಒಟ್ಟಿಗಿದ್ದೆವು. 14ರಿಂದ 19ರವರೆಗೆ, 14ರಿಂದ 19ರವರೆಗೆ ಒಟ್ಟಿಗಿದ್ದೆವು. ಆಗ ಮುದ್ದಹನುಮೇಗೌಡರನ್ನ ಕೊನೆಗಳಿಗೆಲ್ಲ ನಾನು ಕರೆದಿದ್ದೆ, ಸ್ವಾಮಿ ಯಾಕೆ ಅಲ್ಲಿ ಇರ್ತೀರಿ, ಇನ್ನು ಇಲ್ಲಿ ಬನ್ನಿ ಸಾಕಲ್ಲಿ ಅಂತ. ಆದರೂ ಇಚ್ಛೆ ಪಡಲಿಲ್ಲ ಅವರು. ಆದರೆ ಕಾಂಗ್ರೆಸ್ನವರೇ ಹೊರಗಿಟ್ರು ಅವರನ್ನು. ಕಾಂಗ್ರೆಸ್ನಲ್ಲೇ ಸೀಟು ಕೊಡದೆ ಹಾಗೆ ಒಂದು ಬಹಳ ಅನ್ಯಾಯ ಮಾಡಿದ್ರು ನಿಮಗೆ. ಆ ಅನ್ಯಾಯ ನಿಮಗೆ ನಮಗೂ ದುಃಖ ಆಗಿತ್ತು, ಚಂದ ಇಂಥವ್ರಿಗೆ ಇಂಥ ಹಾಗೆ ಆಯ್ತಲ್ಲ ಅಂತ. ಆದರೆ ಇವತ್ತು ಕೊನೆಗಳಿಗೆ ಆದರೂ ನಿಮಗೆ ನಿಜವಾಗಿರ್ತಕ್ಕಂಥ ಕಾಂಗ್ರೆಸ್ನ ಬಣ್ಣ ಗೊತ್ತಾಯ್ತಲ್ಲ ಅಂತ ಹೇಳಿ ಖುಷಿ ಇದೆ. ಇವತ್ತು ಕಾಂಗ್ರೆಸ್ ರಾಜ್ಯದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಕರ್ನಾಟಕ ಕಾಂಗ್ರೆಸ್ ಆಗಿ ಉಳಿದಿಲ್ಲ, ರಾಷ್ಟ್ರೀಯ ಕಾಂಗ್ರೆಸ್ ಆಗಿ ಕರ್ನಾಟಕದಲ್ಲಿ ಉಳಿದಿಲ್ಲ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸಿದ್ದರಾಮಯ್ಯನ ನಾಟಕ ಕಂಪನಿ ಮತ್ತು DKಶಿ ನಾಟಕ ಕಂಪನಿಯಾಗಿ ಎರಡು ಗುಂಪುಗಳಾಗಿ ಕಾಂಗ್ರೆಸ್ ಇದೆ. ಮುಂದಿನ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗುತ್ತೆ. ಬಂದಿರತಕ್ಕಂಥ ನಿಮ್ಮೆಲ್ಲರನ್ನ ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇನೆ. ಅನಿಲ್ ಕುಮಾರ್ ಅವರೇ, ರಮೇಶ್ ಅವರೇ, ಶಶಿಕುಮಾರ್ ಅವರೇ ಮತ್ತು ನಿಮ್ಮೊಟ್ಟಿಗೆ ಬಂದಿರತಕ್ಕಂಥ ಎಲ್ರಿಗೂ ಭಾರತೀಯ ಜನತಾ ಪಾರ್ಟಿ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೊಡ್ತದೆ. ನಿಮ್ಮೆಲ್ಲ ಗೌರವವನ್ನು ಉಳಿಸಿಕೊಂಡು ಪಾರ್ಟಿಯನ್ನು ಮುನ್ನಡೆಸುವುದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಯಾಚಿಸ್ತದೆ. ಬಂದಿರತಕ್ಕಂಥ ಎಲ್ರಿಗೂ ಅಭಿನಂದನೆಗಳು.